Pratidina Devara Vakya.
ರೋಮಾಪುರದವರಿಗೆ ಬರೆದಂತಹ ಪತ್ರಿಕೆ 12ನೇ ಅಧ್ಯಾಯ 17ನೆಯ ವಾಕ್ಯ, ಯಾರಿಗೂ ಅಪಕಾರಕ್ಕೆ ಅಪಕಾರವನ್ನು ಮಾಡಬೇಡಿರಿ, ಎಲ್ಲರ ದೃಷ್ಟಿಯಲ್ಲಿ ಯಾವುದು ಗೌರವವಾದದ್ದೋ ಅದನ್ನೇ ಯೋಚಿಸಿ ಸಾಧಿಸಿರಿ. ಈ ವಾಕ್ಯದಲ್ಲಿ ಅಪಕಾರಗಳನ್ನು ಹೊಂದುವಂಥ ಸಮಯದಲ್ಲಿ ನಾವು ಯಾವ ರೀತಿಯಾಗಿರಬೇಕೆಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ, ಯಾರಿಗೂ ಅಪಕಾರಕ್ಕೆ ಅಪಕಾರವನ್ನು ಮಾಡಬೇಡಿರಿ ಎಂಬುದಾಗಿ. ಅಂದರೆ ಮತ್ತೊಬ್ಬರು ಕೇಡು ಮಾಡಿದ ಕೂಡಲೇ ಮತ್ತೊಬ್ಬರು ನಿಮ್ಮನ್ನು ಬಾಧಿಸುವಂತ, ನಿಮಗೆ ವೇದನೆಯನ್ನುಂಟು ಮಾಡುವಂಥ ಕಾರ್ಯವನ್ನ ಮಾಡಿದ ಕೂಡಲೇ ಅದಕ್ಕೆ ಪ್ರತಿಯಾಗಿ ಅವರು ಮಾಡಿದಂತೆಯೇ ನೀವು ಕೂಡ ಮಾಡುವುದಕ್ಕೆ ಹೋಗಬೇಡಿ. ಅದಕ್ಕೆ ಬದಲಾಗಿ ಎಲ್ಲರ ದೃಷ್ಟಿಯಲ್ಲಿ ಯಾವುದು ಗೌರವವಾದದ್ದೋ ಅದನ್ನೇ ಯೋಚಿಸಿ ಸಾಧಿಸಿರಿ ಎಂಬುದಾಗಿ ಬರೆಯಲ್ಪಟ್ಟಿದೆ. ಅಂದರೆ ಎಲ್ಲರ ದೃಷ್ಟಿಯಲ್ಲಿ ಗೌರವವಾದದನ್ನ ಯೋಚಿಸಿ ಸಾಧಿಸಬೇಕು. ಯಾವುದಕ್ಕೆ ಗೌರವ ಸಿಗುತ್ತದೆ ಅಂದರೆ ಒಳ್ಳೆಯದನ್ನು ಮಾಡಿ ಒಳ್ಳೆಯ ವಿಷಯಗಳನ್ನು ಸಾಧಿಸಿದವರಿಗೆ ಗೌರವ ಸಿಗುತ್ತದೆ. ಕೆಟ್ಟದ್ದನ್ನ ಮಾಡಿ ಕೆಟ್ಟ ವಿಷಯಗಳಲ್ಲಿ ಅಹಂಕಾರದಿಂದ ಎಷ್ಟೇ ದೊಡ್ಡ ವ್ಯಕ್ತಿಯಾಗಿ ಮೆರೆದರೂ ಕೂಡ ಅವನಿಗೆ ಭಯಪಟ್ಟು ಅವನೆದುರಿಗೆ ನಾಟಕ ಮಾಡುತ್ತಾರೆ ಹೊರತು ಅವನಿಗೆ ಗೌರವವನ್ನ ಯಾರೂ ಕೂಡ ಕೊಡುವುದಿಲ್ಲ. ಅವನಿಲ್ಲದೆ ಇರುವಂತಹ ಸಮಯದಲ್ಲಿ ಅವನ ವಿಷಯವಾಗಿ ಆಡುವಂತಹ ಮಾತುಗಳೆಲ್ಲವೂ ಹೀನಾಯವಾದದ್ದಾಗಿಯೂ ಅಸಹ್ಯವಾದದ್ದಾಗಿಯೇ ಇರುತ್ತದೆ. ಅಂದರೆ ಗೌರವವನ್ನು ಸಂಪಾದಿಸಿಕೊಳ್ಳಬೇಕು ಅಂದರೆ ನಿಶ್ಚಯವಾಗಿ ಒಳ್ಳೆಯ ಕಾರ್ಯಗಳನ್ನೇ ಮಾಡಬೇಕು. ಆದ್ದರಿಂದಲೇ ಎಲ್ಲರ ದೃಷ್ಟಿಯಲ್ಲಿ ಯಾವುದು ಗೌರವವಾದದ್ದೋ ಅದನ್ನೇ ಯೋಚಿಸಿ ಸಾಧಿಸಿರಿ ಎಂಬುದಾಗಿ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ. ಈ ರೀತಿಯಾಗಿ ಮಾಡುವುದಕ್ಕೆ ಆರಂಭಿಸುವಾಗ ಖಂಡಿತವಾಗಿ ಆರಂಭದಲ್ಲೇ ನಮಗೆ ಪ್ರತಿಫಲಗಳು ಕಾಣುವುದಿಲ್ಲ. ಅವರು ಕೆಟ್ಟದನ್ನ ಮಾಡುತ್ತಾ ಇರುತ್ತಾರೆ, ನಾವು ಸಹಿಸಿಕೊಂಡು ಒಳ್ಳೆಯದನ್ನ ಮಾಡುತ್ತಾ ಇರುವಾಗ ಕೆಲವೊಮ್ಮೆ ಕುಂದಿಸಲ್ಪಡುತ್ತೇವೆ, ನಿರಾಸೆಗೆ ಒಳಗಾಗುತ್ತೇವೆ, ಜನರ ನಿಂದೆ ಅವಮಾನಕ್ಕೂ ಕೂಡ ಗುರಿಯಾಗುತ್ತೇವೆ. ಆದರೆ ಸೋತು ಹೋಗದೆ ಒಳ್ಳೆಯದನ್ನು ಮಾಡುತ್ತಾ ಮುಂದುವರಿಯುವುದಾದರೆ ಈ ರೀತಿಯಾಗಿ ಮಾಡುವುದಕ್ಕೆ ಹೇಳಿರುವಂಥ ದೇವರು ನಿಮ್ಮ ವಿಷಯದಲ್ಲಿ ಕಾರ್ಯವನ್ನ ಮಾಡುವುದಕ್ಕೆ ಮುಂದಾಗುತ್ತಾರೆ. ಆತನು ಕಾರ್ಯವನ್ನ ಮಾಡಿದರೆ ವಿಷಯಗಳು ಬದಲಾಗಿಯೇ ಬದಲಾಗುತ್ತದೆ. ವಿರೋಧವಾಗಿ ನಿಂತಂಥವರು ಅಗಲಿ ಹೋಗುತ್ತಾರೆ, ನೀವಾದರೂ ಜಯದ ಮೇಲೆ ಜಯವನ್ನ ಹೊಂದುತ್ತಾ ಇರಬಹುದು. ಆದ್ದರಿಂದ ನಾವು ಆರಾಧಿಸುತ್ತಾ ಇರುವಂಥ ದೇವರು ಆತನು ಹೇಳಿದ ಹಾಗೆ ನಾವು ಕಾರ್ಯಗಳನ್ನ ಮಾಡುವಾಗ ನಮಗೋಸ್ಕರ ಆತನು ಕಾರ್ಯಗಳನ್ನ ಮಾಡುವಂಥ ದೇವರು ಎಂಬುದನ್ನ ಸ್ಪಷ್ಟವಾಗಿ ನಾವು ಅರಿತು ನಂಬಿಕೆಯಿಂದ ಜೀವಿಸುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಆದ್ದರಿಂದ ಈ ಕಾರ್ಯವನ್ನ ಎಂದಿಗೂ ಕೂಡ ಮರೆತು ಬಿಡಬೇಡಿ. ನೀವು ದೇವರು ಹೇಳಿದ್ದನ್ನ ಮಾಡುವಾಗ ಆತನು ನಿಮಗೋಸ್ಕರ ಕಾರ್ಯಗಳನ್ನ ಮಾಡುತ್ತಾನೆ. ನಿಶ್ಚಯವಾಗಿ ನಿಮ್ಮ ಜೀವಿತವು ಜಯದಲ್ಲಿಯೂ ಆಶೀರ್ವಾದದಲ್ಲಿಯೂ ಸಕಲ ಸಂಪೂರ್ಣತೆ ಸಂತೃಪ್ತಿಯಲ್ಲಿಯೂ ಸಂತೋಷವನ್ನ ಕಾಣಲಿದೆ. ಆ ರೀತಿಯಾಗಿ ನಮ್ಮ ಜೀವಿತದಲ್ಲಿ ಒಳ್ಳೆ ಆಲೋಚನೆಗಳನ್ನು ಕೊಟ್ಟು ಅದನ್ನು ನಮ್ಮ ಮೂಲಕವಾಗಿ ನೆರವೇರಿಸಿ ನಮ್ಮನ್ನು ಆಶೀರ್ವದಿಸಿ ಮಾನಿಸುವಂತ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ಒಳ್ಳೆಯದನ್ನ, ಗೌರವವಾದದನ್ನ, ದೇವರಿಗೆ ಒಪ್ಪಿಗೆಯಾದದನ್ನ ಮಾಡುತ್ತಾ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನೀನು ನಮಗೆ ಸ್ಪಷ್ಟವಾದಂಥ ಆಲೋಚನೆಯನ್ನ ಕೊಟ್ಟಿದ್ದೀಯ. ಈ ದಿವಸ ಮೊದಲುಗೊಂಡು ಕರ್ತನೆ, ನಾವು ಅಪಕಾರಕ್ಕೆ ಅಪಕಾರವನ್ನ ಮಾಡದೆ ಎಲ್ಲರ ದೃಷ್ಟಿಯಲ್ಲಿ ಯಾವುದು ಗೌರವವಾದದ್ದೋ ಅದನ್ನೇ ಯೋಚಿಸಿ ಸಾಧಿಸುವುದಕ್ಕೆ ನಮಗೆ ಕೃಪೆಯನ್ನು ಅನುಗ್ರಹಿಸು, ತಾಳ್ಮೆಯನ್ನು ದಯಪಾಲಿಸು ಕರ್ತನೆ. ಸಮಾಧಾನದಿಂದ ಯೋಚಿಸಿ ಕಾರ್ಯಗಳನ್ನು ಮಾಡುವುದಕ್ಕೆ ವಿಶೇಷ ಕೃಪೆಯನ್ನು ಅನುಗ್ರಹಿಸು. ವಕ್ರತೆಯಲ್ಲಿ ಜೀವಿಸುವಂಥವರು, ಕೆಟ್ಟತನದಲ್ಲಿ ಜೀವಿಸುವಂಥವರು ಅಪ್ಪ ಹೆಚ್ಚುತ್ತಾ ಇದ್ದರೂ ಕೂಡ ತಾಳ್ಮೆಯಿಂದ ನಿನಗೆ ಒಪ್ಪುವಂಥ ವಿಷಯಗಳನ್ನು ನೆರವೇರಿಸುತ್ತಾ ಜೀವಿಸುವುದಾದರೆ ಖಂಡಿತವಾಗಿ ಅಪ್ಪ ನೀ ನಮ್ಮ ಜೀವಿತವನ್ನು ಗೌರವದಲ್ಲಿಯೂ ಘನತೆಯಲ್ಲಿಯೂ ಉನ್ನತಿಯಲ್ಲಿಯೂ ಅಪ್ಪ ಇಟ್ಟು ಆಶೀರ್ವದಿಸುತ್ತೀಯ. ವಿಶೇಷವಾಗಿ ನೀ ನಮಗೋಸ್ಕರ ಕಾರ್ಯಗಳನ್ನು ಮಾಡಿ ನಮ್ಮನ್ನು ಘನಪಡಿಸುತ್ತೀಯ. ಅದಕ್ಕೋಸ್ಕರ ಸ್ತೋತ್ರಗಳು. ಸಮರ್ಪಿಸ್ತಾ ಇರುವಂಥ ಒಬ್ಬೊಬ್ಬರ ಜೀವಿತವನ್ನು ಕೂಡ ಈ ದಿವಸ ಮೊದಲುಗೊಂಡು ನಿನ್ನ ಕರಗಳು ಹಿಡಿದಪ್ಪ ಮುನ್ನಡೆಸಲಿ, ಉನ್ನತಕ್ಕೇರಿಸಲಿ ಕರ್ತನೆ. ಬೇಕಂತ ಎಲ್ಲ ಆಶೀರ್ವಾದಗಳನ್ನು ಅನುಗ್ರಹಿಸು. ನಿನ್ನ ನಾಮವನ್ನು ಮಹಿಮೆ ಪಡಿಸುವುದಕ್ಕೆ, ನಿಂದೆಗಳು ನೀಗಿ ಎರಡಷ್ಟು ಮಾನ ಗೌರವಗಳು ಉಂಟಾಗುವುದಕ್ಕೆ ಏನೇನೆಲ್ಲ ಬೇಕೋ ಅದೆಲ್ಲವನ್ನ ನಿನ್ನ ಮಕ್ಕಳಿಗೆ ಸಮೃದ್ಧಿಯಾಗಿ ಅನುಗ್ರಹಿಸಿ ಆಶೀರ್ವದಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದೇನೆ. ನಿನ್ನ ಮಕ್ಕಳ ದುಃಖವನ್ನು ನೀಗಿಸಿಬಿಡು ಕರ್ತನೆ, ಕೊರತೆಗಳನ್ನು ನೀಗಿಸಿಬಿಡು. ನಿನ್ನಲ್ಲಿ ಸಂತೋಷಿಸುವಂತ, ನಿನಗೆ ಸಾಕ್ಷಿಯಾಗಿ ಧೈರ್ಯವಾಗಿ ಜೀವಿಸುವಂತ ಮಹತ್ಕಾರ್ಯಗಳನ್ನು ಮಾಡು ಕರ್ತನೆ. ಅಪ್ಪ, ನೀನು ಆ ರೀತಿಯಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗರ ಮಾತನಾಡಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.